ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಶ್ರೀ ಸಂತ ಸೇವಾಲಾಲ ಮಹಾರಾಜರ 286ನೇ ಜಯಂತಿ ನಿಮಿತ್ತ ಅವರ ಭಾವಚಿತ್ರಕ್ಕೆ ಆಡಳಿತಾಧಿಕಾರಿಗಳು, ಸಮಾಜದ ಮುಖಂಡರು ಪೂಜೆ ಸಲ್ಲಿಸುವ ಮೂಲಕ ಪುಷ್ಪ ನಮನ ಸಲ್ಲಿಸಿದರು.
नजामा एवढे आणि फोटो
ನಂತರ ಮುಖ್ಯ ಭಾಷಣಕಾರರಾದ ಸಚಿನ್ ಕುಮಾರ್ ಮಾತನಾಡಿ, ಸಮಾನತೆಯ ಬದುಕಿಗೆ ಹೆಚ್ಚು ಮಹತ್ವ ಕೊಟ್ಟ ತನ್ನ ಬಂಜಾರ ಸಮುದಾಯದ ಉನ್ನತಿಗಾಗಿ ಹೋರಾಡಿದ ಮಹಾನ್ ಸಂತ ಸೇವಾಲಾಲ್ ಅವರ ತತ್ವಗಳು, ಸಂದೇಶಗಳು ಇಡೀ ಮನುಕುಲಕ್ಕೆ ಮಾದರಿಯಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಮಾಜದ ಅಧ್ಯಕ್ಷರಾದಂತಹ ಹೇಮಾಜಿ ನಾಯಕ,
ನಾಯಕತ್ವವನ್ನೇ ಹೊಂದಿದ್ದಂತಹ ಮಹಾರಾಣಾ ಪ್ರತಾಪರೇ ಮರಣ ಹೊಂದಿದ ನಂತರ ಈ ಒಂದು ಬಂಜಾರ ಸಮುದಾಯ ಹಾಗೂ ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದಂತಹ ಹಲವಾರು ಸಮುದಾಯದ ಸೈನಿಕರಿಗೆ ನಾಯಕತ್ವ ಇಲ್ಲದ ರೀತಿ ಆಗ್ಬಿಡುತ್ತೆ. ಅಂತಹ ಸಂದರ್ಭದಲ್ಲಿ ಈ ಒಂದು ಸಮುದಾಯ ಮೊಘಲರ ಆಳ್ವಿಕೆಗೆ ನಾವೆಂದೂ ಒಳಪಡೋದಿಲ್ಲ, ನಾವು ಸ್ವಾಭಿಮಾನದ ಬದುಕನ್ನೇ ಕಟ್ಕೊಳ್ತೇವೆ ಅನ್ನುವಂಥ ನಿಟ್ಟಿನಲ್ಲಿ ಅವರು ಸ್ವಾಭಿಮಾನದ ಬದುಕನ್ನೇ ಅಂತಹ ಸಂದರ್ಭದಲ್ಲೇ ನಮ್ಮ ಬಂಜಾರ ಸಮುದಾಯ ಸ್ವಾಭಿಮಾನದಿಂದಲೇ ಬದುಕಂತಹ ಒಂದು ಸಮುದಾಯ. ಅವರು ಈ ಒಂದು ರಾಜ್ಯದಲ್ಲಿ ಇರೋದು ಬೇಡ ಅಂತೇಳಿ ವಲಸೆ ಹೋಗ್ಲಿಕ್ಕೆ ಆಗಲಿಂದ ಪ್ರಾರಂಭ ಆಗುತ್ತೆ ಅಂತೇಳಿ ಇತಿಹಾಸ ಪುಟ ಹೇಳುತ್ತೆ. ನಂತರ ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷರಿಗೆ ವ್ಯಾಪಾರ ವ್ಯವಸ್ಥೆಯಲ್ಲಿ ಸರಿಸಮಾನವಾದ ಪೈಪೋಟಿಯನ್ನ ಈ ಬಂಜಾರ ಸಮುದಾಯ ನೀಡ್ತು ಅಂತೇಳಿ ಇತಿಹಾಸ ಪುಟದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಹಲವಾರು ಮಹಾನ್ ವ್ಯಕ್ತಿಗಳ ಬರವಣಿಗೆಯಲ್ಲಿ ಅದು ಕಂಡುಬರುತ್ತೆ ಅನ್ನುವಂಥದ್ದು. ಇಂತಹ ಒಂದು ಕಾಲಘಟ್ಟದಲ್ಲಿ ಬ್ರಿಟಿಷರು ಏನ್ ಮಾಡ್ತಾರೆ ಅಂದ್ರೆ, ಇಂತಹ ಸಮುದಾಯವನ್ನ ನಮಗೆ ಇಷ್ಟು ಪೈಪೋಟಿ ನೀಡ್ತಾರೆ ವ್ಯಾಪಾರ ವ್ಯವಸ್ಥೆ ಅಂತ. ಯಾಕಂದ್ರೆ ಬ್ರಿಟಿಷರು ಬಂದಿದ್ದೆ ನಮ್ಮ ದೇಶದ ಕಬಳಿಕೆ ಮಾಡ್ಲಿಕ್ಕೆ ಮತ್ತು ಈ ದೇಶದ ಸಂಪತ್ತನ್ನ ತಮ್ಮ ದೇಶಕ್ಕೆ ಹೊತ್ಕೊಂಡು ಹೋಗ್ಲಿಕ್ಕೆ. ಅಂತಹ ಸಂದರ್ಭದಲ್ಲಿ ಇವರು ಬೆಳವಣಿಗೆ ಆಗ್ತಾ ಇದ್ರೆ, ಇವರು ತಮ್ಮದೇ ಆದ ವ್ಯಾಪಾರವನ್ನು ಮಾಡ್ಕೊಂಡು ಮುಂದುವರೆದ್ರೆ ನಮ್ಮ ವ್ಯಾಪಾರಕ್ಕೆ ಇಲ್ಲಿ ಕಿಂಚಿತ್ತು ಯಾವುದೇ ರೀತಿಯ ಬೆಲೆ ಇರೋದಿಲ್ಲ ಅಂತ ಹೇಳಿ ಸುಮಾರು ಆಕ್ಟ್ ಗಳನ್ನ ಇವರ ಮೇಲೆ ಹಲವಾರು ಆಕ್ಟ್ ಗಳನ್ನ ತಗೊಂಡು ಬಂದ ಮೂಲಕ ಇವರನ್ನ ಹತ್ತಿಕ್ತಕ್ಕಂಥ ಕೆಲಸವನ್ನ ಬ್ರಿಟಿಷ್ ಸಮುದಾಯ ಮಾಡುತ್ತೆ, ಬ್ರಿಟಿಷ್ ಆಳ್ವಿಕೆಯಲ್ಲಿ ಮಾಡುತ್ತೆ. ಇವರು ಮುತ್ತು ರತ್ನಗಳನ್ನ ನಮ್ಮ ಮಹಾರಾಜರ ಸಂಸ್ಥಾನದಲ್ಲಿ ಮಾಡ್ತಿದ್ದಂತ ಸಂದರ್ಭದಲ್ಲಿ ಅಂತಹ ಮುತ್ತು ರತ್ನಗಳನ್ನ ಮಾರ್ತಾ ಇದ್ರು ನಮ್ಮ ಬ್ರಿಟಿಷ್ ಕಾಲದಲ್ಲಿ ನಮ್ಮ ಸಮುದಾಯ. ಅಂತವರನ್ನ ತಿನ್ನೋಕ್ಕೂ ಅನ್ನ ಇಲ್ಲದ ರೀತಿ ಬ್ರಿಟಿಷರು ತಮ್ಮ ಕಾಯ್ದೆ ಮುಖಾಂತರ ಮಾಡ್ತಾರೆ ಅಂತ ಹೇಳಿ ಇತಿಹಾಸ ಪುಟ ಹೇಳುತ್ತೆ ಅನ್ನುವಂಥದ್ದು. ನಂತರ 1928ರಲ್ಲಿ ಪೀಟರ್ ಮಲ್ಟಿ ಅನ್ನುವಂಥವ್ರು ಭಾರತ ದೇಶಕ್ಕೆ ಬಂದಂತ ಸಂದರ್ಭದಲ್ಲಿ ಇವ್ರು ಹೇಳ್ತಾರೆ, ಆಗಸ್ಟ್ 23ರಂದು ಉಲ್ಲೇಖವನ್ನ ಮಾಡ್ತಾರೆ.
ಉಮಾಜಿ ನಾಯಕ ಮತ್ತು ಗೋವಿಂದ ನಾಯಕ ಅನ್ನುವಂಥವ್ರ ಒಂದು ತಾಂಡೆ ಇತ್ತು. ಅಲ್ಲಿ ಸುಮಾರು 4000ರಿಂದ 5000 ಜನರು ವಾಸ ಮಾಡ್ತಾ ಇದ್ರು. ಅವರು ಸುಮಾರು 14,000 ಹಸುಗಳನ್ನು ಹೊಂದಿದ್ರು ಅಂತ ಹೇಳಿ ಅವರು ಉಲ್ಲೇಖ ಮಾಡ್ತಾರೆ. ಹೀಗೆ ಇತಿಹಾಸ ಪುಟವನ್ನು ನೋಡ್ತಾ ಹೋದಂತ ಸಂದರ್ಭದಲ್ಲಿ, ಬಂಜಾರ ಸಮುದಾಯದ ಸಾಹಿತ್ಯವನ್ನು ಅಧ್ಯಯನ ಮಾಡ್ತಾ ಸಂದರ್ಭದಲ್ಲಿ, ಇಟಲಿಯ ಲಂಬಾಡಿಯ ಅನ್ನುವಂತಹ ಪಟ್ಟಣ ಈ ಸಮುದಾಯದ ಪ್ರಮುಖ ವ್ಯಾಪಾರ ಕೇಂದ್ರವಾಗಿತ್ತು ಅಂತೇಳಿ ಕಂಡು ಬರುತ್ತೆ. ಅಂದ್ರೆ ನಮ್ಮ ಬಂಜಾರ ಸಮುದಾಯ ಅನ್ನುವಂಥದ್ದು ಇಡೀ ಪ್ರಪಂಚದಾದ್ಯಂತ ಅಂದಿನ ಕಾಲದಲ್ಲಿ ವ್ಯಾಪಾರ ವ್ಯವಸ್ಥೆಯಲ್ಲೇ ತಮ್ಮ ಜೀವನವನ್ನ ಕಳೀತಾ ಇದ್ರು ಅನ್ನುವಂಥದ್ದು ಕಂಡು ಬರುತ್ತೆ ಅನ್ನುವಂಥದ್ದು. ಇದು ನಮ್ಮ ಬಂಜಾರ ಸಮುದಾಯದ ಸಣ್ಣ ಅಣುಕು ನೋಟ ಅಂತ ಹೇಳಿ ಹೇಳಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಈಗ ಪ್ರಸ್ತುತ ಸಂದರ್ಭದಲ್ಲಿ ನೋಡಿದಂಥ ಸಂದರ್ಭದಲ್ಲಿ ನಮ್ಮ ಬಂಜಾರ ಸಮುದಾಯ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ತಮ್ಮನ್ನು ಒಗ್ಗೂಡಿಸ್ಕೊಂಡು ನಡೀತಾ ಇರ್ತಕ್ಕಂಥ ಸಮಾಜ ಆಗಿದೆ. ಇದು ಇಷ್ಟಕ್ಕೆ ಸಾಲದು, ಇನ್ನೂ ಕೂಡ ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮುಂದುವರೆದಾಗ ಮಾತ್ರ, ಅಂಬೇಡ್ಕರ್ ಹೇಳಿದರಂತೆ ಓದಿಗೆ ಮಾತ್ರ ಈ ಕಾಲದಲ್ಲಿ ಬೆಲೆ ಇರತಕ್ಕಂಥದ್ದು, ಅದಕ್ಕೆ ಶಿಕ್ಷಣ ಅತ್ಯಂತ ಮೌಲ್ಯ ಅಂತೇಳಿ ಅಂಬೇಡ್ಕರ್ ಹೇಳಿದ್ದಾರೆ. ಹಾಗೆ ಶಿಕ್ಷಣದ ಮೂಲಕವೇ ಸಮಾಜದಲ್ಲಿರ್ತಕ್ಕಂತಹ ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅಂತಹ ನಿಟ್ಟಿನಲ್ಲಿ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಸಬಲೀಕರಣವನ್ನ ನಮ್ಮ ಸಮುದಾಯ ಹೊಂದಲಿ ಅಂತೇಳಿ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಈಗ ಸಂತಲಾಲ್ ಸೇವಾಲಾಲರ ಒಂದು ಸ್ವಲ್ಪ ಅವರ ಚರಿತ್ರೆಯನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಮುಂದಾಗ್ತೇನೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಭಾರತ
ಉಪಾಧ್ಯಕ್ಷ ಮಹಾದೇವ ನಾಯಕ್, ಪ್ರಧಾನ ಕಾರ್ಯದರ್ಶಿ ನಂಬನಾಯಕ್, ಸಹ ಕಾರ್ಯದರ್ಶಿ ಚಂದ್ರಮೋಹನ್, ರಾಜೇಶ್, ಮದನ್ ಕುಮಾರ್ ಸೇರಿದಂತೆ ಎಲ್ಲಾ ಇಲಾಖೆಯ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.